ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. sirsi ಬಳಿ ಇರುವ ಸಹಸ್ರಲಿಂಗ ಎಂಬ ಪ್ರೇಕ್ಷಣೀಯ ತಾಣ ಬಹುತೇಕರಿಗೆ ಚಿರಪರಿಚಿತ. ಆದರೆ ರಾಷ್ಟ್ರೀಯ ಹೆದ್ದಾರಿಯ ಅವ್ಯವಸ್ಥೆಯಿಂದ ಇತ್ತೀಚೆಗೆ ಸಹಸ್ರಹೊಂಡ ಎಂಬ ಸ್ಥಳ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ವೈರಲ್ ಆಗ್ತಿದೆ. ಅಷ್ಟಕ್ಕೂ ಆ ರಸ್ತೆ ಯಾವುದು, ಅಷ್ಟೊಂದು ಹಾಳಾಗಲು ಕಾರಣವೇನು? ಈ ಕುರಿತು ಒಂದು ವಿಶೇಷ ವರದಿ ಇಲ್ಲಿದೆ.
ಕಣ್ಣು ಹಾಯಿಸಿದಷ್ಟು ದೂರ ಹೆದ್ದಾರಿಯುದ್ದಕ್ಕೂ ನೀರು ತುಂಬಿದ ಹೊಂಡಗಳು, ಕಷ್ಟಪಟ್ಟು ವಾಹನ ಚಲಾಯಿಸುತ್ತಿರುವ ಸವಾರರು, ಇನ್ನೊಂದೆಡೆ ಹೊಂಡಕ್ಕೆ ಮಣ್ಣು ಹಾಕುತ್ತಿರುವ ಕಾರ್ಮಿಕರು. ಎಸ್, ಈ ದೃಶ್ಯ ಕಂಡು ಬಂದಿದ್ದು ಶಿರಸಿಯ ನೀಲೇಕಣಿಯಲ್ಲಿ. ಹೌದು, ಶಿರಸಿಯಿಂದ ಕುಮಟಾವರೆಗೆ ಸಾಗುವ ನ್ಯಾಷನಲ್ ಹೈವೇಯುದ್ದಕ್ಕೂ ಹೊಂಡಗಳದ್ದೇ ದರ್ಬಾರು. ಕಳೆದ ಮೂರು ವರ್ಷಗಳಿಂದ ರಸ್ತೆಯ ನವೀಕರಣ ಮಾಡದಿದ್ದರಿಂದ ವಾಹನ ಸವಾರರು ನಿತ್ಯ ನರಕ ಅನುಭವಿಸುವಂತಾಗಿದ್ದು, ಸಹಸ್ರ ಹೊಂಡಗಳನ್ನು ತಪ್ಪಿಸಿ ವಾಹನ ಚಲಾಯಿಸಲು ಸಾಧ್ಯವೇ ಇಲ್ಲದಂತಾಗಿದೆ. ಇನ್ನು ಕೆಲವು ಕಡೆ ಇಪ್ಪತ್ತು ಕಿಲೋಮೀಟರ್ಗಿಂತ ವೇಗವಾಗಿ ವಾಹನ ಓಡಿಸಲು ಸಾಧ್ಯವೇ ಇಲ್ಲ. ಕಳೆದ ಮೂರು ವರ್ಷಗಳಿಂದ ಗುಂಡಿ ಬಿದ್ದಿರುವ ನೀಲೇಕಣಿವರೆಗಿನ ಮುಖ್ಯ ರಸ್ತೆಗೆ ಕೇವಲ ಮಣ್ಣು ಹಾಕಿ ರಿಪೇರಿ ಮಾಡಲಾಗ್ತಿದೆಯೇ ಹೊರತು ಶಾಶ್ವತ ರಸ್ತೆ ಮಾಡಿಲ್ಲ. ರಸ್ತೆಗೆ ಹಾಕಿದ ಮಣ್ಣಿನಿಂದ ಈ ಭಾಗದಲ್ಲಿ ಕೆಸರು ಗದ್ದೆಯೇ ಸೃಷ್ಟಿಯಾಗಿ ಬಿಟ್ಟಿದೆ. ರಸ್ತೆಯಲ್ಲಿ ಗುಂಡಿಗಳಿವೆಯೋ ಅಥವಾ ಗುಂಡಿಗಳಲ್ಲಿ ರಸ್ತೆ ಇದೆಯೋ ಗೊತ್ತಾಗ್ತಾ ಇಲ್ಲ. ರಸ್ತೆಯ ಪಕ್ಕದಲ್ಲಿ ನೆಲೆಸಿದವರ ಪಾಡಂತೂ ಹೇಳುವುದೇ ಬೇಡ. ಮನೆ ಮುಂದೆ ಓಡಾಟ ಮಾಡುವುದೇ ದೊಡ್ಡ ಕಷ್ಟವಾಗಿ ಬಿಟ್ಟಿದೆ. ಇನ್ನು ಮಳೆಗಾಲದಲ್ಲಿ ಕೆಸರುಗದ್ದೆ ಆದರೆ ಬೇಸಿಗೆಯಲ್ಲಿ ರಸ್ತೆಯಿಂದ ಬರುವ ಭಾರೀ ಧೂಳಿನಿಂದ ರಸ್ತೆಯಂಚಿನ ನಿವಾಸಿಗಳಿಗೆ ಅಸ್ತಮಾ ಸೇರಿದಂತೆ ಉಸಿರಾಟ ಹಾಗೂ ಕಣ್ಣಿನ ಸಮಸ್ಯೆ ಕಂಡು ಬಂದಿದೆ. ಬಹುತೇಕ ಜನ ಮನೆ ಖಾಲಿ ಮಾಡಿ ಬೇರೆ ಕಡೆ ಹೊರಟಿದ್ದಾರೆ. ಇನ್ನು ಕೆಲವರು ನಿತ್ಯ ಹಿಡಿಶಾಪ ಹಾಕುತ್ತಾ ಜೀವನ ನಡೆಸಿದ್ದಾರೆ.
ಅಷ್ಟಕ್ಕೂ ಈ ರಸ್ತೆಯಿಂದ ಇಷ್ಟೆಲ್ಲ ಸಮಸ್ಯೆ ಆಗಲು ಕಾರಣ ಏನೆಂದ್ರೆ, ಶಿರಸಿಯಿಂದ ಕುಮಟಾ ಸಂಪರ್ಕಿಸುವ ಈ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಯನ್ನಾಗಿ ಮೇಲ್ದರ್ಜೆಗೆ ಏರಿಸಲಾಗಿದೆ. ಈ ರಸ್ತೆಯನ್ನ ಶಾಶ್ವತ ರಸ್ತೆಯನ್ನಾಗಿಸಲು ಆರ್ಎನ್ಎಸ್ ಕಂಪನಿಗೆ ಗುತ್ತಿಗೆ ನೀಡಲಾಗಿತ್ತು. ರಸ್ತೆ ಅಗಲೀಕರಣ ಮಾಡಲು ಈ ಭಾಗದಲ್ಲಿ ಇರುವ ಚರಂಡಿ, ಬೀದಿ ದೀಪ, ನೀರು ಸರಬರಾಜು ಪೈಪ್ಲೈನ್ಗಳನ್ನು ನಗರಸಭೆ ಸ್ಥಳಾಂತರಿಸಬೇಕಿತ್ತು. ಆದರೆ ಶಿರಸಿ ನಗರಸಭೆ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ನಡುವಿನ ಸಮನ್ವಯತೆ ಕೊರತೆಯಿಂದ ಸ್ಥಳಾಂತರ ಪ್ರಕ್ರಿಯೆ ವಿಳಂಬವಾಯಿತು. ಹೀಗಾಗಿ ಶಿರಸಿ ನಗರದಿಂದ ನೀಲೇಕಣಿವರೆಗಿನ ಹೈವೇ ನಿರ್ಮಾಣ ಇನ್ನೂ ಸಾಧ್ಯವಾಗಿಲ್ಲ. ಇನ್ನು ಪ್ರಯಾಣಕ್ಕೆ ತೊಂದರೆ ಆಗದಂತೆ ತಾತ್ಕಾಲಿಕ ರಸ್ತೆಯನ್ನಾದರೂ ಗುತ್ತಿಗೆ ಕಂಪನಿ ಮಾಡಿಕೊಡಬಹುದಿತ್ತು. ಅದನ್ನು ಮಾಡಿಕೊಡದೆ ಕೇವಲ ಮಣ್ಣನ್ನು ಹಾಕಿದ್ರಿಂದ ಗುಂಡಿಗಳು ಬಿದ್ದು ಸಹಸ್ರ ಹೊಂಡಗಳಾಗಿವೆ. ಇದರಿಂದ ನಿತ್ಯ ಸಂಚರಿಸುವ ವಾಹನ ಸವಾರರಿಗೆ ತೀವ್ರ ಸಮಸ್ಯೆ ಆಗ್ತಾ ಇದ್ದು, ಈ ಹೊಂಡಮಯ ರಸ್ತೆಗೆ ಸಹಸ್ರ ಹೊಂಡ ಎಂದು ಸ್ಥಳೀಯರೇ ನಾಮಕರಣ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ.
ನಮಸ್ಕಾರ. ಇವತ್ತು ಸಿರ್ಸಿ ಸಿದ್ದಾಪುರದ ಹದಗೆಟ್ಟ ರಸ್ತೆಗಳ ಬಗ್ಗೆ ನಾನು ಮಾತಾಡೋದಕ್ಕೆ ಹೊರಟಿದ್ದೀನಿ. ನೀಲಕಣೆ ರಸ್ತೆ, ಕುಮಟಾ ರಸ್ತೆ ಹಾಗೂ ಜೋಗ ರಸ್ತೆಗಳು, ಹಾವೇರಿ ರಸ್ತೆಗಳು ಸೊ ತುಂಬಾ ಹದಗೆಟ್ಟು ಹೋಗ್ಬಿಟ್ಟಿದ್ದೀವಿ. ಒಂದು ಎರಡು ವರ್ಷದ ಹಿಂದೆ ನಾವು ಗುಂಡಿಗಳಲ್ಲಿ ಗಿಡ ನೆಡೋ ಅಭಿಯಾನ ಅಂತ ಮಾಡಿದ್ವಿ. ಇವಾಗ ಗುಂಡಿಗಳನ್ನ ಗಿಡ ನೆಡೋ ಅಭಿಯಾನ ಮಾಡಿದ್ರಲ್ಲ ಆಗೋದಿಲ್ಲ. ಇವಾಗ ದೊಡ್ಡ ದೊಡ್ಡ ಮರಗಳನ್ನ ನೆಡೋ ಅಭಿಯಾನ ಮಾಡಬೇಕು. ಆ ಲೆವೆಲ್ಗೆ ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿದ್ದಾವೆ. ಅಲ್ಲಿ ಹೋಗೋ ಸ್ಕೂಲ್ ಮಕ್ಕಳುಗಳು, ಬೈಕಲ್ಲಿ ಹೋಗೋರು, ಬಸ್ಸಲ್ಲಿ, ಬೇರೆ ಬೇರೆ ವೆಹಿಕಲ್ ಅಲ್ಲಿ ಹೋಗೋರೆಲ್ಲ ಜೀವನ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ರಾತ್ರಿ ಎಲ್ಲಿ ನಮ್ಮ ಪ್ರಾಣ ಹೋಗುತ್ತೋ ಅನ್ನೋ ಲೆವೆಲ್ ಇದ್ದಾರೆ. ಇಷ್ಟಾದರೂ ಕೂಡ ಶಾಸಕರಾಗ್ಲಿ ಸಂಸದರಾಗ್ಲಿ ಯಾರೂ ಕೂಡ ಅದರ ಅದ್ರ ಬಗ್ಗೆ ತಲೆ ಕೂಡ ಕೆಡಿಸ್ಕೊಂಡಂಗೆ ಕಾಣಿಸ್ತಾ ಇಲ್ಲ. ಯಾಕೆ ಅಂತ ಕೇಳಿದ್ರೆ, ಎಲ್ಲಿ ನಮ್ಮ ರಾಜ್ಯದಲ್ಲಿ ಒಬ್ಬ ರಾಜ ಸ್ಟ್ರಾಂಗ್ ಆಗಿರಲು ಆ ರಾಜ್ಯ ವೀಕ್ ಆಗಿರ್ತದಂತೆ. ಹಾಗೆ ಸಿರ್ಸಿದ್ದಾಪುರದ ಕ್ಷೇತ್ರದ ಪ್ರಾಬ್ಲಮ್ ಏನು ಅಂತ ಕೇಳಿದ್ರೆ, ಅಲ್ಲಿಯ ನಾಯಕರುಗಳು ಸ್ಟ್ರಾಂಗ್ ಲೀಡರ್ಸ್ಗಳಲ್ಲ. ಇದು ದೊಡ್ಡ ಪ್ರಾಬ್ಲಮ್ ಆಗಿರೋದು. ಕೇಂದ್ರ ಸರ್ಕಾರದಿಂದ ಬಂದಿರೋದು ಅಲ್ಲಿ ಕೆಲಸಗಳಾಗ್ತಾ ಇಲ್ಲ, ರಾಜ್ಯ ಸರ್ಕಾರದ ಕೆಲಸಗಳಾಗ್ತಾ ಇಲ್ಲ. ಒಟ್ಟಾರೆ ಏನಾಗಿದೆ ಅಂತ ಕೇಳಿದ್ರೆ ಅಭಿವೃದ್ಧಿ ಝೀರೋಗೆ ತಲುಪ್ತಾ ಇದೆ. ಅಲ್ಲಿ ವಿರೋಧ ಪಕ್ಷವಾಗಿರೋದು ಅಥವಾ ಆಡಳಿತ ಪಕ್ಷವಾಗಿರೋದು ಯಾವುದೂ ಕೂಡ ಯಾರು ಕೂಡ ಮಾತಾಡೋ ಲೆವೆಲಲ್ಲೂ ಕೂಡ ಇಲ್ಲ ಅಂತ ಅನ್ಕೋತೀನಿ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಎತ್ತಾಕೊಂಡು ಆರಾಮಾಗಿದ್ದಾರೆ.
ಇನ್ನು ತೊಂದರೆ ಪಡ್ತಿರೋ ನಮ್ಮ ಜನರು, ನಮ್ಗೆ ಯಾಕೆ ಅಂದ್ಬಿಟ್ಟು ಅವ್ರ ಪಾಡಿಗೆ ಅವ್ರಿದ್ದಾರೆ. ನನಗೆ ಎಷ್ಟೋ ಸರಿ ಹೇಳ್ತಾರೆ, ಸರ್ ನೀವು ಸ್ಟ್ರೈಕ್ ಮಾಡಿ, ಇದು ಮಾಡಿ, ಅದು ಮಾಡಿ. ಸೊ ಸ್ಟ್ರೈಕ್ ಮಾಡಾಯ್ತು. ಈ ಮಳ ಮಳವಳ್ಳಿ ಕೇಸಲ್ಲಿ ಒಂದು ದೊಡ್ಡದಾಗಿ ಸ್ಟ್ರೈಕ್ ಮಾಡಿದ್ವಿ, ಗೋ ಯಾವುದು ನಮ್ಮ ಗೋಮಾಳದ ಕೇಸಲ್ಲಿ. ಹಾ, ಅದಕ್ಕೇನು ಉತ್ತರ ಕೊಡ್ಲಿಲ್ಲ ನಮ್ಮ ಶಾಸಕರು. ಸೊ ಇದ್ರದ್ದು ಮಾರಿಕಾಂಬ ದೇವಸ್ಥಾನದ ಬಗ್ಗೆ ಯಾವುದೋ ಒಂದಿಷ್ಟು ಫಂಡ್ ತಂದಿವೆ ಅಂತ ಹೇಳಿದ್ರು, ಅದಿಲ್ಲ ಅಂತ ಆಯ್ತು. ಅದ್ರ ಬಗ್ಗೆ ಕಮೆಂಟ್ಗಳು ಕೊಟ್ಟೆ, ಅದಕ್ಕೂ ಏನು ಉತ್ತರ ಕೊಡ್ಲಿಲ್ಲ. ಅಂದ್ರೆ ಏನ್ ಅಂದ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ, ಇವ್ರನ್ನೆಲ್ಲ ಏನಕ್ಕೆ ನಾವು ತಲೆ ಕೆಡಿಸ್ಕೋಬೇಕು, ನೆಗ್ಲೆಕ್ಟ್ ಮಾಡಿ ಅನ್ನೋ ಒಂದು ಮನಸ್ಥಿತಿಗೆ ಅವ್ರು ತಲುಪದಂಗೆ ಕಾಣಿಸ್ತಾ ಇದೆ. ಸೊ ಲಾಸ್ಟ್ ಟೈಮು ಗಿಡ ನೆಡೋ ಅಭಿಯಾನದ ಸ್ಟ್ರೈಕ್ನ ಪರಿಣಾಮ ಶಾಸಕರೇ ಚೇಂಜ್ ಆದ್ರು. ಇನ್ನೂ ಎರಡು ವರ್ಷ ಎಲೆಕ್ಷನ್ ಇದೆ, ಎರಡು ವರ್ಷ ಇದೆ, ಇನ್ನ ಎರಡು ಮೂರು ವರ್ಷ ಇದೆ. ಸೊ ಏನ್ ಬೇಕು ಅದನ್ನ ಶಾಸಕರಾದವರು ಸಂಸದರಾದವರು ಡಿಸೈಡ್ ಮಾಡಿ, ಇಲ್ಲ ಜನ ಅದಕ್ಕೆ ತಕ್ಕಂತೆ ಉತ್ತರ ಕೊಡ್ತಾರೆ. ಜನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ಜನರ ಮಾತಿಗೆ ಯಾಕೆ ನಾವು ತಲೆ ಕೆಡಿಸ್ಕೋಬೇಕು ಅನ್ನೋ ಒಂದು ಧೋರಣೆ ನಿಮ್ಮಲ್ಲಿದ್ರೆ ಹಾಗೇ ಇರಿ. ನಿಮ್ಗೆ ಬುದ್ಧಿ ಕಲಿಸೋ ಟೈಮಲ್ಲಿ ಜನ ಬುದ್ಧಿ ಕಲಿಸ್ತಾರೆ. Thank you.
ಇದೀಗ ಈ ರಸ್ತೆಯ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ಟ್ರೋಲ್ ಮಾಡಲಾಗ್ತಾ ಇದೆ. ಟ್ರೋಲ್ ವಿಡಿಯೋಗಳು ಭಾರೀ ವೈರಲ್ ಆಗ್ತಾ ಇದ್ದು ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡ್ತಿದೆ. ಒಟ್ಟಾರೆ ಇಬ್ಬರ ಜಗಳದಲ್ಲಿ ಕೂಸು ಬಡವಾಯಿತು ಎನ್ನುವ ಹಾಗೆ ಪ್ರಯಾಣಿಕರಿಗಂತೂ ತೊಂದರೆ ತಪ್ತಾ ಇಲ್ಲ. ಚುನಾವಣೆ ಯಾವುದು ಹತ್ತಿರವಿರದ ಕಾರಣ ಮಹಾನ್ ಜನಪ್ರತಿನಿಧಿಗಳು ಇತ್ತ ಲಕ್ಷ್ಯ ವಹಿಸ್ತಾ ಇಲ್ಲ. ಇನ್ನು ಗುತ್ತಿಗೆ ಕಂಪನಿಯಂತೂ ನಾನಾ ಸಬೂಬು ಹೇಳಿ ರಸ್ತೆ ಕಾಮಗಾರಿ ವಿಳಂಬ ಮಾಡ್ತಿದೆ. ಆದರೆ ವಾಹನ ಸವಾರರು ಹಾಗೂ ರಸ್ತೆಯ ಅಂಚಿನ ನಿವಾಸಿಗಳು ನಿತ್ಯ ನರಕಯಾತನೆ ಅನುಭವಿಸುವಂತಾಗಿರುವುದು ದುರಂತವೇ ಸರಿ. Special desk, Marikamba news.